ಸ್ನೇಹಿತರೆ ನಮಸ್ಕಾರ. ನಾನು Doctor Nithyanand, CEO, Skin Experts Group of Clinics ಮಾತಾಡ್ತಾ ಇದ್ದೇನೆ. ಇವತ್ತು ನಮ್ಮೆಲ್ಲರಿಗೂ ಒಂದು ಸಂತೋಷದ ದಿನ. ಯಾಕೆ ಅಂದರೆ ನನ್ನ ಆತ್ಮೀಯರಾದ ಶ್ರೀಯುತ ಸುಬ್ರಹ್ಮಣಿ ಸಾರ್ ಅವರು ಮತ್ತು ಕೃಷ್ಣಮೂರ್ತಿಯವರು ಮತ್ತು ನಮ್ಮ ಸುನಿಲ್ CEO ಅವರು ಈ ಕೆ ಸ್ಕ್ವೇರ್ ಮತ್ತು ಸ್ಮಾರ್ಟ್ ಸಿಟಿ ನೂತನವಾಗಿ ಒಂದು ಕಚೇರಿಯನ್ನು ಆರಂಭಿಸಿದ್ದಾರೆ ಆರ್.ಆರ್. ನಗರದಲ್ಲಿ. ಆರ್.ಆರ್. ನಗರ ನಮ್ಮ ಎಲ್ಲರಿನ ಅಚ್ಚುಮೆಚ್ಚಿನ, ಅತಿ ಶೀಘ್ರವಾಗಿ ಗ್ರೋತ್ ಆಗ್ತಾ ಇರೋ ಏರಿಯಾ, ಎಲ್ಲರಿಗೂ ಆಕ್ಸೆಸಿಬಲ್ ಏರಿಯಾ. ಈ ದಿನವಾಗಿ, ಈ ವಿಶೇಷ ದಿನವಾಗಿ ನಾವಿಂದು ಇನಾಗ್ರೇಷನ್ ಫಂಕ್ಷನ್ಗೆ ಬಂದು ನಮ್ಮ ಯೂತ್ ಐಕಾನ್ ಶ್ರೀಯುತ ಸತೀಶ್ ಅವರು ಮತ್ತು ಅವರ ಸಹೋದರರಾದ ಶ್ರೀಯುತ ಕಿರಣ್ ಅವರು ಈ ಆಫೀಸಲ್ಲಿ ಅವ್ರದೇ ಆದ ಇನ್ಚಾರ್ಜ್ ತಗೊಂಡು ತುಂಬ ಅದ್ಭುತವಾಗಿ ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಸುಮಾರು ಸಾವಿರಾರು ಜನ ಬಂದು ಅವ್ರನ್ನ ಹರಸಿ ಆಫೀಸ್ ಇನಾಗ್ರೇಷನಲ್ಲಿ ಪಾಲ್ಗೊಂಡು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಜನ ಬಂದಿರೋದು ನನಗೂ ಆಶ್ಚರ್ಯ. ಇದೇ ರೀತಿ ದೇವರು ಸದಾ ಇವರಿಗೆ ಸಕ್ಸಸ್ ಕೊಟ್ಟು ಇನ್ನೂ ಎತ್ತರಕ್ಕೆ ಬೆಳೆದು ಇನ್ನು ಜನಸಾಮಾನ್ಯರಿಗೆ ಕೈಗೆಟುಕೋ ಬೆಲೆಯಲ್ಲಿ ವಸತಿ ಸೌಲಭ್ಯ ಸೈಟ್ಗಳನ್ನೆಲ್ಲ ಮಾಡಿ ಇದು ಇತ್ತೀಚೆಗಾಗಲೇ ಅವರು ತುಂಬ ದೊಡ್ಡ ಹೆಸರು ಮಾಡಿದ್ದಾರೆ. ರಿಯಲ್ ಎಸ್ಟೇಟಲ್ಲಿ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಿದ್ದಾರೆ ಬ್ಯಾಂಗ್ಳೂರಲ್ಲಿ, ಒಂದು ಟ್ರಸ್ಟ್ ವರ್ತಿ ಬ್ರ್ಯಾಂಡ್ ಕೆ ಸ್ಕ್ವೇರ್ ಅಥವಾ ಸ್ಮಾರ್ಟ್ ಸಿಟಿ ಸಹ ಎಲ್ಲರ ಬಾಯಲ್ಲೂ ಎಲ್ಲ ಕಾರ್ನರಲ್ಲೂ ಪಾಪ್ಯುಲರ್ ಆಗಿದೆ. ಅದೇ ರೀತಿ ನಂಬಿಕೆಗೆ ಅರ್ಹರಾಗಿರೋ ಒಂದು ಟೀಮ್ ಕಟ್ಕೊಂಡು ತುಂಬ ದೊಡ್ಡ ಮಟ್ಟದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡಿ ನಡೆಸ್ತಾ ಇದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಹೀಗೆ ಸದಾ ಮುಂದುವರೆದು ನಮ್ಮ ಕರ್ನಾಟಕದ ಎಲ್ಲೆಡೆ ಪಸರಿಸಿ ಈ ರಿಯಲ್ ಎಸ್ಟೇಟ್ ಉದ್ಯಮವನ್ನು ಇನ್ನೊಂದು ಮಟ್ಟಕ್ಕೆ ಹೋಗಲಿ ಅಂತ ಆಶಯಿಸ್ತಾ ನಿಮ್ಮೆಲ್ಲರಿಗೂ ನಮಸ್ಕಾರ. Thank you.